ನಮಸ್ಕಾರ ಗೆಳೆಯರೇ, ಭಾರತದ ಆಪ್ತ ಸ್ನೇಹಿತ ಇಸ್ರೇಲ್ ಭಾರತಕ್ಕಾಗಿ ಜಗತ್ತಿನ ಯಾವುದೇ ದೇಶ ಮಾಡದ ಆ ಕೆಲಸವನ್ನು ಮಾಡಿದೆ. ಹಾಗೆ ನೋಡೋದಾದ್ರೆ ಭಾರತದಲ್ಲಿ ಇಸ್ರೇಲ್ ಶಸ್ತ್ರಾಸ್ತ್ರಗಳು ಬಹಳಷ್ಟು ಪ್ರಮಾಣದಲ್ಲಿದೆ. ಆದರೆ ಈಗ ಭಾರತೀಯ ವಾಯುಪಡೆಯ ಕ್ಷಿಪಣಿ ಶಸ್ತ್ರಾಗಾರದಲ್ಲಿ ಇಸ್ರೇಲ್ನ ಎಂಥ ಒಂದು ಕ್ಷಿಪಣಿ ಸೇರಲಿದೆ ಅಂದರೆ ಅದನ್ನು ನೋಡಿದ ನಂತರ ಚೀನಾದ ಸಣ್ಣ ಕಣ್ಣುಗಳು ಸಹ ಈಗ ತೆರೆದುಕೊಳ್ಳಲಿದೆ. ಇಲ್ಲಿ ವಿಷಯ ಇಸ್ರೇಲ್ನ ಮತ್ತೊಂದು ಕ್ಷಿಪಣಿಯನ್ನ ಭಾರತೀಯ ವಾಯುಪಡೆಗೆ ಸೇರಿಸಲಾಗುವುದು ಅನ್ನೋದಷ್ಟೇ ಅಲ್ಲ, ಈ ವಿಷಯ ಇದಕ್ಕಿಂತಲೂ ದೊಡ್ಡದಾಗಿದೆ. ಸುದ್ದಿ ಏನಿದೆ ಅಂದ್ರೆ ಭಾರತದ ಶಸ್ತ್ರಾಸ್ತ್ರ ಮತ್ತು ಕ್ಷಿಪಣಿ ಉತ್ಪಾದನಾ ಕಂಪನಿ ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಮತ್ತು ಇಸ್ರೇಲ್ ನಡುವೆ ಭಾರತದಲ್ಲಿ ಸೀ ಬ್ರೇಕರ್ನಂತಹ ಸ್ಟ್ಯಾಂಡ್ ಅಪ್ ಕ್ಷಿಪಣಿಗಳನ್ನ ತಯಾರಿಸುವುದಕ್ಕಾಗಿ ಒಂದು ಒಪ್ಪಂದಕ್ಕೆ ಸಹಿ ಹಾಕಿರೋದು. ಇದು ಗಾಳಿಯಿಂದ ನೆಲಕ್ಕೆ ದಾಳಿ ಮಾಡುವ ಅತ್ಯಂತ ಮಾರಕ ಮತ್ತು ಅತ್ಯಂತ ಆಧುನಿಕ ಸ್ಟ್ಯಾಂಡ್ ಆಫ್ ಕ್ಷಿಪಣಿಯಾಗಿದೆ. ಈ ಕ್ಷಿಪಣಿ ಎಷ್ಟು ಮಾರಕವಾಗಿದೆ ಅಂದ್ರೆ ಚೀನಾ ಕೂಡ ಈ ಕ್ಷಿಪಣಿಯ ನಕಲನ್ನ ಮಾಡೋದಕ್ಕೆ ಪ್ರಯತ್ನಿಸುತ್ತಿದೆ. ಹಾಗೂ ಈಗ ಈ ಕ್ಷಿಪಣಿಯ ಕೋ ಪ್ರೊಡಕ್ಷನ್ಗಾಗಿ ಇಸ್ರೇಲ್ ಭಾರತವನ್ನ ಆಯ್ಕೆ ಮಾಡಿಕೊಂಡಿರುವುದು ಭಾರತಕ್ಕೆ ಬಹಳ ದೊಡ್ಡ ವಿಷಯವಾಗಿದೆ. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಇರಬಹುದು, ಅಲ್ಲ ಇಸ್ರೇಲ್ನ ಈ ಕ್ಷಿಪಣಿಯನ್ನ ಭಾರತದಲ್ಲಿ ಉತ್ಪಾದಿಸಲಾಗುವುದರಲ್ಲಿ ದೊಡ್ಡ ವಿಷಯ ಏನಿದೆ? ಯಾಕಂದ್ರೆ ಇಸ್ರೇಲ್ನ ಬಹಳಷ್ಟು ಶಸ್ತ್ರಾಸ್ತ್ರಗಳನ್ನ ಭಾರತದಲ್ಲಿಯೇ ಉತ್ಪಾದಿಸಲಾಗ್ತದೆ ಅನ್ನೋದು. ಸೊ ಗೆಳೆಯರೇ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಇಸ್ರೇಲ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸೀ ಬ್ರೇಕರ್ನಂತಹ ಸ್ಟ್ಯಾಂಡ್ ಅಪ್ ಕ್ಷಿಪಣಿಗಳನ್ನ ಜಗತ್ತಿಗೆ ಪರಿಚಯಿಸಿತ್ತು. ಈ ಕ್ಷಿಪಣಿ ಸ್ವತಃ ಇಸ್ರೇಲ್ನ ಹೊಸ ಮತ್ತು ಅತ್ಯಂತ ಅಡ್ವಾನ್ಸ್ಡ್ ಕ್ಷಿಪಣಿಯಲ್ಲಿ ಒಂದಾಗಿದೆ. ಹಾಗೂ ವಿಶ್ವದ ಯಾವುದೇ ದೇಶ ಇರಲಿ, ಅದು ತನ್ನ ಅತ್ಯಂತ ಅಡ್ವಾನ್ಸ್ಡ್ ಆಯುಧವನ್ನ ಬೇರೆ ಯಾವುದೇ ದೇಶದಲ್ಲಿ ಉತ್ಪಾದಿಸುವುದಿಲ್ಲ. ಆದರೆ ಇಸ್ರೇಲ್ ಮತ್ತು ಭಾರತದ ನಡುವಿನ ಸ್ನೇಹ ಮತ್ತು ನಂಬಿಕೆ ಎಷ್ಟು ಪ್ರಬಲವಾಗಿದೆ ಅಂದ್ರೆ ಇಸ್ರೇಲ್ ಭಾರತದಲ್ಲಿ ಸೀ ಬ್ರೇಕರ್ನಂತಹ ತನ್ನ ಅತ್ಯಂತ ಅಡ್ವಾನ್ಸ್ಡ್ ಕ್ಷಿಪಣಿಯನ್ನ ತಯಾರಿಸುವುದಾಗಿ ಘೋಷಿಸಿದೆ. ಈ ಕ್ಷಿಪಣಿಯು ಅತ್ಯಂತ advanced electro optical infrared seeker ಅನ್ನು ಹೊಂದಿದ್ದು, ಈ ಕ್ಷಿಪಣಿಯನ್ನ ಇದು ಅತ್ಯಂತ ನಿಖರ ಮತ್ತು ವಿಶ್ವಾಸಾರ್ಹವಾಗಿಸುತ್ತದೆ. ಭಾರತೀಯ ವಾಯುಪಡೆಯಲ್ಲಿ ಈ ಕ್ಷಿಪಣಿಯನ್ನ ಸೇರಿಸುವುದು ಶತ್ರುಗಳಿಗೆ ಯಾವುದೇ ಕೆಟ್ಟ ಕನಸಿಗಿಂತ ಏನ್ ಕಡಿಮೆ ಇಲ್ಲ. ಯಾಕಂದ್ರೆ ಭಾರತದ ನೆರೆಯ ಚೀನಾ ವಿಶ್ವದ ಅತಿ ದೊಡ್ಡ ನೌಕಾಪಡೆ ಮತ್ತು ಅತಿ ಹೆಚ್ಚು ಯುದ್ಧ ನೌಕೆಗಳನ್ನ ನಿರ್ವಹಿಸುತ್ತದೆ. ಹಾಗೂ ಸೀ ಬ್ರೇಕರ್ನಂತಹ ಈ ಕ್ಷಿಪಣಿ ಚೀನಾದ ಅಂತಹ ದೊಡ್ಡ ಯುದ್ಧ ನೌಕೆಗೆ ಹಾನಿಕಾರಕವಾಗಿದೆ. ಗೆಳೆಯರೆ, ನಿಮ್ಗೆ ಹೇಳೋದಾದ್ರೆ ಇಸ್ರೇಲ್ ಹತ್ರ ಟೆಕ್ನಾಲಜಿ ಅಂತೂ ಇದೆ, ಆದರೆ ಇಸ್ರೇಲ್ ಒಂದು ಸಣ್ಣ ದೇಶವಾಗಿರೋದ್ರಿಂದ ಅದರ ಉತ್ಪಾದನಾ ಸಾಮರ್ಥ್ಯವು ಕೂಡ ಕಡಿಮೆಯಾಗಿದೆ. ಸೊ ಅಂತ ಪರಿಸ್ಥಿತಿಯಲ್ಲಿ ಇಸ್ರೇಲ್ನ ಹೆಚ್ಚಿನ ಶಸ್ತ್ರಾಸ್ತ್ರಗಳನ್ನ ಅಮೆರಿಕಾದಲ್ಲಿಯೇ ಉತ್ಪಾದಿಸಲಾಗ್ತದೆ. ಆದರೆ ಇಸ್ರೇಲ್ ಕೇವಲ ಅಮೆರಿಕಾದ ಮೇಲಷ್ಟೇ ಅವಲಂಬಿತವಾಗೋದಕ್ಕೆ ಬಯಸುವುದಿಲ್ಲ. ಸೊ ಇದರಿಂದಾಗಿ ಇಸ್ರೇಲ್ ಭಾರತದೊಂದಿಗೆ ತನ್ನ ಬಹಳಷ್ಟು ಶಸ್ತ್ರಾಸ್ತ್ರಗಳನ್ನು ಉತ್ಪಾದಿಸುವಲ್ಲಿ ಈಗ ಕೆಲಸ ಮಾಡ್ತಾ ಇದೆ. ಗೆಳೆಯರೇ, ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.